ದೆಹಲಿಯಲ್ಲಿ ಇಂಟೆಲಿಜೆನ್ಸ್ ಫೈಲ್ಯೂರ್ ಆಗಿದೆ. ದೆಹಲಿಯಲ್ಲಿ ಹಲವು ಚೆಕ್ ಪೋಸ್ಟ್ಗಳಿದ್ದಾವೆ, ಅವುಗಳನ್ನ ತಪ್ಪಿಸಿ ಒಳಗ್ ಬರೋದಕ್ಕೆ ಹೇಗೆ ಸಾಧ್ಯ? ಮಾಜಿ ಸಚಿವ R V Deshpande ಅವರು ಪ್ರಶ್ನೆ ಮಾಡಿದ್ದಾರೆ. ದೆಹಲಿಯಲ್ಲಿ ಇಂಟೆಲಿಜೆನ್ಸ್ ಫೈಲ್ಯೂರ್ ಆಗಿರೋದ್ರಿಂದ ಈ ವಿಧ್ವಂಸಕ ಕೃತ್ಯ ನಡೆದಿದೆ. ಇಲ್ಲಿ ಹಲವು ಚೆಕ್ ಪೋಸ್ಟ್ಗಳಿದ್ದಾವೆ, ಅವುಗಳನ್ನ ತಪ್ಪಿಸಿ ಒಳಗೆ ಹೇಗೆ ಬಂದ್ರು ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಇಂಟೆಲಿಜೆನ್ಸ್ ಫೈಲ್ಯೂರ್ ಆಗಿದೆ, ತನಿಖೆ ನಡಿಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಮಾಜಿ ಸಚಿವ R V Deshpande ಅವರು ಒತ್ತಾಯಿಸಿದ್ದಾರೆ.
ನೋಡಪ್ಪ, ಖರ್ಗೆ ಸಾಹೇಬ್ ಜೊತೆ ಈ ವಿಷಯನೂ ಚರ್ಚೆ ಆಗಿಲ್ಲ, ವಿಷಯವನ್ನ ಪ್ರಸ್ತಾಪ ಮಾಡಿಲ್ಲ. ಖರ್ಗೆ ಸಾಹೇಬರು ನಾವು ಎಲ್ಲ ನಮ್ಮ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು ಹೊರತಾಗಿ ಒಂದು ಕಾರ್ ಹರಿಯಾಣ ಕಡೆ ಬರ್ತಿದೆ, ಹಲವಾರು ಚೆಕ್ ಪೋಸ್ಟ್ ಇವೆ, ಆ ಗಾಡೀಲಿ ಬಾಂಬ್ ಅದೇ, ಆ ಚಾಂದ್ನಿ ಚೌಕ್ ಕಡೆ ಹೋಗಿ ಗಾಡಿ ನಿಂದಿರ್ತದೆ, ಅಲ್ಲಿ ಬ್ಲಾಸ್ಟ್ ಆಗ್ತದೆ ಅಂತ ಹೇಳಿದ್ರೆ ಎಷ್ಟು ಹಗರದೆ ನೀನು. ಹಾಗಾದರೆ ನಮ್ಮ ಇಂಟೆಲಿಜೆನ್ಸಲ್ಲಿ ಜನ ಏನು ಮಾಡ್ತಾಯಿದ್ರು, ಅವ್ರ ಜವಾಬ್ದಾರಿ ಇದೆಯೋ ಇಲ್ಲೋ? ಸೊ ಇದ್ರೊಳಗೆ ಮುಖ್ಯವಾಗಿ ಇಂಟೆಲಿಜೆನ್ಸ್ ಇಲಾಖೆಯ ಜವಾಬ್ದಾರಿ ಇದೆ. ಯಾರು ಇವತ್ತು ಇಂಜರ್ಡ್ ಆಗಿದ್ದಾರೆ ಅವ್ರು ರಿಕವರ್ ಆಗಬೇಕು, ಸರ್ಕಾರದಿಂದ ಎಲ್ಲ ರೀತಿಯ ಸಹಾಯ ಆಗಬೇಕು. ಯಾರು ಮಯತ್ತಾಗಿದ್ದಾರೆ ಅವ್ರು ಪರಿಹಾರ ಕೊಡಬೇಕು, ಯಾರು ಇಂಜರ್ಡ್ ಆಗಿದ್ದಾರೆ ಅವ್ರು ಪರಿಹಾರ ಕೊಡಬೇಕು, ಅವ್ರ ಚಿಕಿತ್ಸೆನೂ ಸರಿಯಾಗಿ ಮಾಡಬೇಕಾಗ್ತದೆ. ಇದಕ್ಕೆ ನಾನು ಒತ್ತಾಯಿಸ್ತೇನೆ. ಈಗ ಆ